There lies the lion in the dark.
Hi all, welcome back to my channel. ನಾನು ನಿಮ್ಮ ರಚಿತಾ ಶ್ರೀನಿವಾಸ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇನ್ನು ಇವತ್ತು ನಮ್ಮ ರಿಲೇಷನಲ್ಲಿ ಒಂದು ಮದುವೆ ಇತ್ತು, ಅದಕ್ಕೆ ಫ್ಯಾಮಿಲಿ ಎಲ್ಲ ಹೋಗ್ತಿದ್ವಿ. ಇನ್ನು ಮದುವೆ ಎಲ್ಲಿ ಅಂದರೆ ಅಲ್ಗೂರು ಸೈಡು ಅಂತರಳ್ಳಿ ಬೆಟ್ಟ ಅಂತ. ಇನ್ನು ನಮ್ಮ ತವ್ರ ಮನೆ ಮದ್ದೂರೇನೆ. ನಾನು ಇಷ್ಟು ದಿನ ಇದ್ಕೊಂಡು ನಾನೇ ನೋಡಿಲ್ಲ ಅದನ್ನು. ಇನ್ನು ನಾನು ಆ ದೇವಸ್ಥಾನಕ್ಕೆ ಫಸ್ಟ್ ಟೈಮೇ ಹೋಗ್ತಿರೋದು. ಇನ್ನು ದಾರಿನೂ 10 ಗಂಟೆಗಿತ್ತು, ಹಂಗಾಗಿ ಒಂದು 8 ಗಂಟೆ ಹಂಗೆ ಬಿಟ್ವಿ. 1 ಅವರಲ್ಲಿ ರೀಚ್ ಆಗ್ಬೋದು ಅಂದ್ಬಿಟ್ಟು. ಇನ್ನು ಇಶು ನೋಡಿ ಎಷ್ಟು ಖುಷಿಯಾಗಿದ್ದಾನೆ. ಅವನು ಕಾರಲ್ಲಿ ಹೋಗ್ತೀವಿ ಅಂದರೆ ಏನೋ ಒಂಥರ ಖುಷಿ ಜಾಸ್ತಿ. ಇನ್ನು ಈ ಮಳೆಗಾಲದಲ್ಲಿ ಗಿಡ ಮರಗಳು ನೋಡೋದೇ ಒಂದು ಚಂದ, ಅವಾಗ ಚಿಗುರುತ್ತಿರುತ್ತೆ. ಅದರಲ್ಲೂ ಬೆಳಗ್ಗೆ ಹಿಮ ಬೀಳ್ತಿತ್ತು, ನಾವು ಬೇಗ ಹೊರಟಿದ್ವಲ್ವ, ಅದೊಂಥರ ನೋಡ್ಕೊಂಡು ಹೋಗೋಕ್ಕೆ ಖುಷಿ ಆಗುತ್ತು. ಇನ್ನು ಟೈಯರಲ್ಲಿ ಏರ್ ಕಮ್ಮಿ ಆಗಿಬಿಟ್ಟಿತ್ತು ಅಂತ ಹಂಗೆ ಅಂತವೇ ಓಡಿಸ್ಕೊಂಡು ಹೋದ್ವಿ. ಇನ್ನು ಇಶುಗೂ ಹೊಟ್ಟೆ ಹಸಿ ಅಂತಿದ್ದ, ಅವನಿಗೂ ಕಾರಲ್ಲೇ ಊಟ ಮಾಡಿಸ್ಕೊಂಡೆ.
ತಿನ್ಕೋಬೇಕು ಈಗ ಬೇಗ. ಏನ್ ಬೇಕು? ಇದು ಹಿಡ್ಕೊ. ಇಲ್ಲಿಮ್ಮ ಬೇಡ. ತಗೋ.
ಇನ್ನು ಊಟಕ್ಕೂ ಸೈಡ್ಗೆ ಹಾಕಿದ್ವಿ, ಬರ್ತಾನೆ ಪಾರ್ಸಲ್ ತೊಗೊಬಂದ್ಬಿಟ್ಟಿದ್ವಿ ಇಡ್ಲಿನ. ಹಂಗಾಗಿ ಊಟ ಮಾಡ್ಕೊಂಡೇ ಹೊರಡೋದ ಅಂತ. ಇನ್ನು ಮಕ್ಳಿಗೆ ಬರ್ತಾ ಕಾರಲ್ಲಿ ಹಂಗೆ ತಿನ್ಸ್ಕೊಬಂದ್ಬಿಟ್ಟಿದ್ವಿ. ಇನ್ನೆಲ್ಲ ತಿನ್ಕೊಂಡು ಹೊರಡೋದ ಅಂದ್ಬಿಟ್ಟು ಊಟನೂ ಮಾಡ್ಕೊಂಡ್ವಿ. ಇನ್ನು ಹೋಗ್ತಾ ಇಶುನು ಮಲ್ಕೊಂಡೇ ಬಿಟ್ಟ. ಗಾಡೀಲಿ ಹೋಗ್ಬೇಕಾದ್ರೆ ಹಂಗೆ ಅವನು ಬೇಗ ಮಲ್ಕೊಂಡ್ಬಿಡ್ತಾನೆ. ಇನ್ನು ದೇವಸ್ಥಾನಕ್ಕೆ ರೀಚ್ ಆದ್ವಿ. ನಾನು ಫುಲ್ ದೊಡ್ಡ ಬೆಟ್ಟ ಅಂದ್ಕೊಂಬಿಟ್ಟೆ, ಪರವಾಗಿಲ್ಲ ಹತ್ಬೋದು ಇದನ್ನು. ಮೆಟ್ಲುಗಳು ಹಾಕಿ ಸೀಟ್ಗಳನ್ನು ಹಾಕಿದ್ರು ಮೇಲೆ, ಬಿಸಿಲೇನು ಹೊಡಿಬಾರ್ದು ಅಂತ. ಹಾಗಾಗಿ ಈಸಿಯಾಗಿ ಹತ್ಬೋದು ಇದನ್ನು. ಇನ್ನು ನಾನು ಬೆಟ್ಟ ಅಂದ ತಕ್ಷಣ ಹೆಂಗಪ್ಪ ಹತ್ತೋದು ಬೆಟ್ಟದ ಮೇಲೆ ಅಂತ ಯೋಚನೆ ಮಾಡ್ತಿದ್ದೆ. ಪರವಾಗಿಲ್ಲ, ಈ ಥರ ಮೆಟ್ಲೆಲ್ಲ ಇದ್ದರೆ ಏನೋ ಒಂದ್ಸಲ ಅಷ್ಟೊಂದು ಹತ್ತದಂಗೂ ಒಂದ್ಸಲ ಈಸಿಯಾಗಿ ಹತ್ಬೋದು ಸ್ವಲ್ಪ. ಇನ್ನು ಮದುವೆನೂ ಏನು ಮೇಲೆ ನಡೀತಿರ್ಲಿಲ್ಲ, ಕೆಳಗಡೆನೇ ಮಾಡ್ತಿದ್ರು. ಮದುವೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಪೂಜೆ ಸಾಮಾನು ತಗೋಗಿ ಮೇಲೆ ಹತ್ಬಿಟ್ಟು ಪೂಜೆ ಮಾಡಿಸ್ಕೊಳ್ಳೋದ ಅಂದ್ಕೊಂಡ್ವಿ. ಅದಕ್ಕೆ ಫಸ್ಟು ಮದುವೆ ಮುಗಿಸ್ಕೊಂಬರೋದ ಅಂತ ಹೋದ್ವಿ.
ಇನ್ನು ಮದುವೆನೂ ಮುಗಿಸ್ಕೊಂಡು ಬೆಟ್ಟ ಹತ್ತದ ಅಂದ್ಬಿಟ್ಟು ಬಂದ್ವಿ, ಪೂಜೆ ಮಾಡಿಸ್ಕೊಳ್ಳೋದ ಅಂತ.
ಎಣ್ಸ್ಕೊಂಡ್ ಬೇರೆ ಹೋಯ್ತಾರಾ?
ಬೆಟ್ಟ ಚಿಕ್ಕದಾಗಿದೆ, ಮೆಟ್ಲು ಹಾಕಿದ್ದಾರೆ, ಸೀಟು ಹಾಕಿದ್ದಾರೆ, ಅಷ್ಟೊಂದು ಆಯಾಸ ಆಗಲ್ಲ, ಬೇಗ ಹತ್ಬಿಡ್ಬೋದು ಅಂತ ಅಂದ್ಕೊಂಡೆ. ಬಟ್ ಆಗಿಲ್ಲ, ಹತ್ತಷ್ಟ್ರಲ್ಲಿ ಸಾಕು ಸಾಕಾಗ್ಬಿಡ್ತು ಮಾತ್ರ. ಬಟ್ ಸುತ್ತಮುತ್ತ ವ್ಯೂ ಮಾತ್ರ ಸಖತ್ತಾಗಿತ್ತು, ಅಷ್ಟು ಚೆನ್ನಾಗಿ ಕಾಣ್ತಿತ್ತು ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡಿದ್ರೆ.
ಸಾಕಾಗೋಯ್ತು.
ಇನ್ನು ವ್ಯೂ ನೋಡಿ, ಬೆಟ್ಟ ಮೇಲೆ ಹತ್ತಾದ್ಮೇಲೆ ಎಷ್ಟು ಚೆನ್ನಾಗಿ ವ್ಯೂ ಕಾಣಿಸುತ್ತೆ ಅಂತ. ಈ ಕಡೆ ಬರೀ ಮರ ಗಿಡನೇ ಇರೋದ್ರಿಂದ ನೋಡೋಕ್ಕೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಫೈನಲಿ ಬೆಟ್ಟದ ಮೇಲೆ ಕೂತಿದ್ವಿ, ಒಂದು 3 ಜನ ಹತ್ತಿದ್ವಿ ಅಷ್ಟೇ. ಅಲ್ಲೋಗಿ ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ, ಎಲ್ಲರೂ ಬರಲಿ ಪೂಜೆ ಮಾಡ್ಸೋದ ಅಂದ್ಬಿಟ್ಟು.
ಪೂಜೆ ಆಮೇಲೆ ಕೊಡಿ. ಸರಿ ಮಾಡ್ತೀನಿ. ನಾಮ್ಯಃ ಸವಿತಾ ನಾಮ್ಯಃ ಯೋಗಾನಂದ ನಾಮಧೇಯಸ್ಯ ಲೋಕೇಶ್ ನಾಮ್ಯಃ ಅನ್ವಿತಾ ನಾಮ್ಯಃ ವಿದ್ಯಾನಂದ ನಾಮಧೇಯಸ್ಯ ಕುಸುಮಾ ನಾಮ್ಯಃ ಯೋಗಿತಾ ನಾಮಧೇಯಸ್ಯ ಸಹ ಕುಟುಂಬಸ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧರ್ಥಂ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ವಚಮಹಂ ತಟ್ಟೆ ಹಾಕ್ಬಿಡೋದು. ದಾರಪತ್ರೆ ಇದೆ, ದಾರಪತ್ರೆ ಎಲ್ಲ ಮೊಬೈಲ್ಗಳು ಬಂದ್ಬಿಟ್ಟು ಈಗ.
ಇನ್ನು ಅಲ್ಲೂ ಪೂಜೆ ಮಾಡಿಸ್ಕೊಂಡು ಮುಂದೆ ಒಂದು ದೇವಸ್ಥಾನ ಇದೆ, ಹಿಂದೆ 2-3 ದೇವಸ್ಥಾನಗಳಿದ್ದು ಅದನ್ನು ನೋಡ್ಕೊಂಬರೋದು ಅಂದ್ಬಿಟ್ಟು ಹಿಂದೆ ಹೊರಟ್ವಿ. ಏನಕ್ಕೆ ಅಂತ ಗೊತ್ತಿಲ್ಲ, ಬಟ್ ಈ ಕುಕ್ಕೆ ಸುಬ್ರಹ್ಮಣ್ಯದಲ್ಲೆಲ್ಲ ಕಲ್ಲು ಕಟ್ತಾರಲ್ಲ, ಆ ಥರ ಇಟ್ಟಿಗೆಗಳು ಕಟ್ಟಿದ್ರು ಇಲ್ಲಿ. ಅಲ್ಲಿರೋರನ್ನ ಕೇಳಿದ್ಕೆ ಮನೆ ಕಟ್ಟಬೇಕು ಅನ್ನೋರು ಇಲ್ಲಿ ಬಂದು ಕಲ್ಲು ಕಟ್ಟಿದ್ರೆ ಬೇಗ ಮನೆ ಕಟ್ಬೋದು ಅಂತ ಹೇಳಿದ್ರು. ಅದೇ ರೀಸನ್ಗೆ ಇಲ್ಲಿ ಬಂದು ಇಟ್ಟಿಗೆ ಜೋಡಿಸ್ತಾರೆ ಅಂದರು. ಇನ್ನು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನು ಪ್ಲೇಸ್ ಅಂತೂ ಮೇಲೆ ಸಖತ್ತಾಗಿತ್ತು. ಇನ್ನು ಪ್ಲೇಸ್ ಚೆನ್ನಾಗಿದ್ದರೆ ಸುಮ್ಮನೆ ಇರ್ತೀವ, ಫೋಟೋ ತೊಗೊಂಡೇ ತಗೋತೀವಿ. ಹಾಗೆ ನಾವು ಒಂದೆರಡು ಫೋಟೋ ವೀಡಿಯೋಸ್ ತೊಗೊಂಡ್ವಿ. ನೋಡಿ, ಇದೇ ಥರ ಕಲ್ಲು ಮತ್ತು ಇಟ್ಟಿಗೆ ಕಟ್ಟಿರೋದು.
ನಾನೊಂದು ಸತಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕಟ್ಬಿಟ್ಟು ಬಂದಿದ್ದೆ ಕಲ್ಲನ್ನು. ಅದಾದಮೇಲೆ ಇಲ್ಲೇ ನೋಡಿದ್ದು ಈ ಥರ ಕಟ್ಟೋದನ್ನು. ಇನ್ನು ಮೇಲೆ ಪ್ಲೇಸ್ ಚೆನ್ನಾಗಿತ್ತು ಅಂದ್ಬಿಟ್ಟು ಎಲ್ಲರೂ ಫೋಟೋ ತಗೊಂಡು ನಿಂತಿದ್ರು. ಅಲ್ಲೇ ಸುಮಾರು ಹೊತ್ತಾಗ್ಬಿಡ್ತು. ಇನ್ನು ಫ್ಯಾಮಿಲಿ ಎಲ್ಲ ಒಂದವು ಸೇರಿಕೊಂಡ್ರೆ ಕೇಳಬೇಕಾ, ಟೈಮ್ ಹೋಗೋದು ಗೊತ್ತಾಗಲ್ಲ, ಟೈಮ್ ಬರೋದು ಗೊತ್ತಾಗಲ್ಲ, ಹಂಗಾಗ್ಬಿಡತ್ತೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ದೇವಸ್ಥಾನದಲ್ಲೇ ಕೂತ್ಕೊಳ್ಳೋದು ಅಂದ್ಬಿಟ್ಟು ಎಲ್ಲರೂ ಮಾತಾಡ್ಕೊಂಡು ಹಂಗೆ ಸುಮ್ಮನೆ ಕೂತ್ಕೊಂಡ್ವಿ. ನಿಧಾನಕ್ಕೆ ಬೆಟ್ಟ ಇಳಿದ್ರಾಯ್ತು ಅಂದ್ಬಿಟ್ಟು.
ಎಷ್ಟು ಹಿಂಸೆ ಕೊಟ್ಟಾರವ ಇದಂಗೆ. ಯಶು ಯಶು
ಇನ್ನು ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಬೆಟ್ಟ ಇಳಿತಾ ಇದ್ವಿ. ನನ್ನ ಮಗನೂ ಇಷ್ಟು ಆಡಲ್ಲ ಎಳೆ ಮಗು ಥರ ಹಂಗೆ ಆಡ್ತಿದ್ದಾರೆ ನಮ್ಮ ಯಜಮಾನ್ರು. ಒಳ್ಳೆ ಚಿಕ್ಕ ಮಗು ಥರ ಹಿಂಗೆ ಆಡ್ಕೊಂಡು ಹೋಗ್ತಿದ್ದಾರೆ ನೋಡಿ. ಪಾಪುನ ನನ್ನ ಕೈಯಲ್ಲಿ ಕೊಟ್ಬಿಟ್ಟು ಅವ್ರು ಹೋಗ್ತಿದ್ರು. ಪಾಪ ನನ್ನ ಮಗ ಅವ್ರು ಹೋಗ್ತಾರದನ್ನ ನೋಡ್ಕೊಂಡು ಕೂತಿದ್ದ. ಮೆಟ್ಲು ಇಳ್ಕೊಂಡೋದ್ರೆ ಕಾಲು ನೋವುತ್ತೆ ಅಂದ್ಬಿಟ್ಟು ಹಂಗೇನೆ ಜಾರ್ಕೊಂಡು ಹೋಗ್ತಿದ್ದಾರೆ ನೋಡಿ. ಇನ್ನು ಅಲ್ಲಿ ಸ್ಟ್ಯಾಚು ಹತ್ರ ಒಂದು ಕೆರೆ ಥರ ಐತೆ, ಅಲ್ಲಿ ಸ್ವಲ್ಪ ಕಡಲೆಪುರಿ ಹಾಕಿದ ತಕ್ಷಣ ಎಷ್ಟೊಂದು ಮೀನು ಬಂದು ಮುತ್ಕೊಂಡ್ಬಿಡ್ತವೆ ನೋಡಿ ಹಂಗೆ.
ಇರೋ ಇರೋ ಒಂದು ಇಡೀ ಇಡ್ರಿ. ಅವ ಅಲ್ಲೈತೆ ನೋಡು ಕವರು ಕಡಲೆಪುರಿ.
ಕೊಡಿ ಮಾಡ್ತೀನಿ ನಾನು.
ಓ ಅಲ್ಲೋಡು,
ಅಮ್ಮ ಅಮ್ಮ ಅಮ್ಮ
ಸಾಕಿರ ಮೀನು
ಇಲ್ಲಿ ಇಲ್ಲಿ ಏ ಅಮ್ಮ
ನೀನ್ ಹಿಡ್ಕೊಂಡ್ಯಾ? ಓ ಹಿಡ್ಕೊ ಬರ್ದಂಗೆ ಸಾಕಿರೋ.
ದೇವ್ರದ್ದು
ಇಲ್ಲಿ ಒಂದೇ.
ಇಲ್ಲೇ ಐತೆ.
ಇಲ್ಲಿ ಬತ್ ನೋಡಿ, ಇಲ್ಲಿ ಬತ್, ಇಲ್ಲಿ ಬತ್, ಇಲ್ಲಿ ಬತ್ ನೋಡು.
ಇಲ್ಲಿ ಬಂತು
ಓಡೆ ಹೋದ ಅಲ್ಲಿ ನೋಡಮ್ಮ, ಅಲ್ಲಿ ನೋಡಿ, ಇಲ್ಲಿ ಬತ್ ನೋಡಿ, ಇಲ್ಲಿ ಬತ್ ನೋಡಿ. ಈಗ
ಅಲ್ಲಿ ಬತ್ತ ಈಗ.
ಈಗ ಬಂದ ನೋಡಲ್ಲಿ. ಈ ಕಡೆ ಬರೇ ಮೇಗೋ ಎಳ್ಕೊಟ್ಟದ ಒಳಕ್ಕೆ. ಈ ಪಿಪಡಿ ಮೀನ್ ಏನ್ ಹೇಳ್ಕೊಟ್ಟದು?
ಎಲ್ಲ ಮೀಸೆ ಮೀನುಗಳು ಎಲ್ಲ ಸಾಕಿರೋ ಮೀಸೆ ಮೀನುಗಳು.
ಬುಟ್ಟವ್ರ ಕಣ. ಎಷ್ಟ್ ಚೆನ್ನಾಗಿ ತಿಂತಾವ ನೋಡಲ್ಲಿ ಬರ್ತೀಯಕ್ಕ.
ಏ ಅವನನ್ನ ಹಿಡ್ಕೋರಿ,
ಬರೀ ಮೂತಿ ಮಾತ್ರ ಮೇಡ್ಕೊಂಡು ಏನ್ ಚೆನ್ನಾಗಿ ತಿಂತಾವ ನೋಡು.
ಹಿಡ್ಕೊ ಜೋಬ್ಳಕ್ ಹಾಕೊಂತೆ.
ಇಲ್ಲ ಒಂದ್ ಅರ್ಧ ಅರ್ಧ ಕೆಜಿ ಅದೇ ಇಲ್ಲ ಅನ್ಸುತ್ತೆ.
ಅರ್ಧ ಅರ್ಧ ಕೆಜಿ.
ಒಂದ್ 250-300 ಗ್ರಾಮ್ ಬರ್ಬೋದು.
ಏ ದಪ್ಪಗಿರ್ಬಾವೆ ನೋಡಿ, ಹತ್ರನೇ ಬಂದ ನೋಡಿ.
ಅಡಲ್ ಬರ್ತದ ಒಂದೊಂದ್ ಕೆಜಿ ಹೌದಾ?
ಇಷ್ಟಿದ್ದ ಅದೇ ಕರೆಕ್ಟಾಗಿ.
ಏ ಉದ್ದುದಕ್ಕವೆ ಚೆನ್ನಾಗವೆ ನೋಡು.
ಅದು ಕಲರ್ ಕಲರ್ ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು.
ಹಾ ಸಖತ್ ಕಾಣೋದು.
ಅವರು ದೇವಸ್ಥಾನಕ್ಕೆ ಬಂದಿರ್ತಾರೆ.
ಒಟ್ಟು 6 ಮೀಸೆ ಅವೆ.
ಆರು ಮಿಸ್ಸೆ ಅವೆ, ಆರ್ನೂ ಎಣ್ಸಿದ್ಯಾ?
6 ಮೀಸೆ ಅವೆ ನೋಡಲ್ಲಿ.
ಏ ಸುಮಾರವೇ
ಏ ಅಲ್ಲಿ ಮೀನ್ ಬರ್ತವೆ, ಅವಳ ಎತ್ಕೊಂಡು ಅಲ್ಲಿ ಬಿಡು.
ಎಳಕೊಯ್ತವೆ ಎಳಕೊಯ್ತವೆ,
ಚಡ್ಡಿನ ಅದೈತಲ್ಲಿ ನೋಡ, ಅಲ್ಲಿ 1 ಕೆಜಿ ಬರ್ತದ ಅದು.
ಹಿಡ್ಕಮ್ಮೆ.
ಚಿಕ್ಕವೇ ದೊಡ್ಡವೇ?
ಇಲ್ಲಿ ಕೆಂಚು ಮೀನು ನೋಡೋದು.
ಹಲಗೂರಲ್ಲಿ ಒಂದ್
ಹಾ, ಅಲ್ಲಿ ಇಲ್ಲಿ
ಏ ಇಲ್ಲೇ ಬಿಡ್ತಾರಮ್ಮ, ಹಿಡಿಯಲ್ಲ.
ಏ ಇಲ್ಲಿಗೆ ಅಂತ ಬಿಟ್ಟಿರೋದು ದೇವಸ್ಥಾನಕ್ಕೆ ಅಂತ ಹಿಡಿಯಲ್ಲ.
ಇಲ್ಲಿರೋ ಕಡಲೆಪುರಿ ಜನವರಿ ಅಂತ ಬತ್ತಿಲ್ಲ ಅದು, ಇಲ್ಲಾಂದ್ರೆ ಬಂದು ತಿನ್ಕೊ ಓಡೋಗುದು.
ಹುಲಿ ಎಷ್ಟೆಷ್ಟಪ್ಪ. ನಮ್ಮ ನೋಡು ಅವಳಕೊಂಟೋಯ್ತು ಅಷ್ಟೇ. ಇಶುಮಾ ನಡಿ ಸಾಕು.
ಇನ್ನು ಅಲ್ಲೆಲ್ಲ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಹೋಗೋದಾ ಅಂತ ಹೊರಟ್ವಿ. ನಾವು ಮುತ್ತತ್ತಿ ರೋಡ್ ಮೇಲೆ ಬರೋದಲ್ವಾ, ಹಂಗಾಗಿ ಸಡನ್ನಾಗಿ ಪ್ಲ್ಯಾನ್ ಆಯಿತು ಮುತ್ತತ್ತಿಗೆ ಹೋಗೋದಾ ಅಂತ. ಇನ್ನು ನಾನು ಒಂದು ಸತಿನೂ ನೋಡೇ ಇರಲಿಲ್ಲ ಮುತ್ತತ್ತಿನ, ನೋಡ್ದಂಗೂ
ನಾವು ಹೋಗ್ಬೇಕಾರೆ ಹಂಗೆ
ಹೆಂಗೆ
ಆಗುತ್ತೆ ಅಂದ್ಬಿಟ್ಟು ಹೊರಟ್ವಿ.
ನಿನ್ಗೂ ರೂಢ ಐತೆ ಮುತ್ತತ್ತಿ ಹಬ್ಬ ನೋಡೋದು. ನಾವಿವಾಗ ಮೊನ್ನೆ ಬಂದೋದ.
ಮುತ್ತತ್ತಿ ಹೊಳೆಲಿ ಮೋಸ್ಟ್ಲಿ ಬಂದೆ.
ಓವರ್ ಎಸ್ಟಿಮೇಟ್ ಮಾಡ್ಕೊಂಡು.
ನೋಡಿ, ನಮಗೆ ಪ್ಲ್ಯಾನೇ ಇರಲಿಲ್ಲ ಅಲ್ಲಿ ಮುತ್ತತ್ತಿಗೆ ಹೋಗಬೇಕು ಅಂತ.
ಕೋತೆಗಳು ಬಿಡಲ್ಲ.
ಜಸ್ಟ್ ಮದುವೆಗೆ ಹೋಗ್ಬಿಟ್ಟು ಮುಗಿಸ್ಕೊಂಡು ಬರೋದಾ ಅಂತ ಹೊರಟ್ವಿ. 10 ಗಂಟೆಗೆ ದಾರಿ ಇತ್ತಲ್ವಾ, ಇನ್ನೊಂದು 12 ಗಂಟೆಗೆ ಮನೆಗೆ ಬರ್ತೀವಿ ಅಂದ್ಬಿಟ್ಟು ಬಂದುಬಿಟ್ವಿ ಅಷ್ಟೇ. ಇನ್ನು ಮದುವೆ ಮುಗಿಸ್ಕೊಂಡು ರಿಟರ್ನ್ ಬರೋ ರೋಡಲ್ಲೇ ಮುತ್ತತ್ತಿ ಇದ್ದಿದ್ದು. ಆ ರೋಡಲ್ಲಿ ನಿಂತ್ಕೊಂಡು ಯಾವುದೋ ದೇವಸ್ಥಾನಕ್ಕೆ ಹೋಗುತ್ತೆ ಅಲ್ವಾ ಈ ರೋಡು ಅಂದ್ಕೊಂಡು ಯೋಚನೆ ಮಾಡ್ತಿದ್ವಿ. ಆಮೇಲೆ ಮುತ್ತತ್ತಿ ಅಲ್ವಾ ಹೋಗಿ ಬರೋದಾ ಅಂದ್ಕೊಂಡು ಹಂಗೆ ಹೊರಟ್ವಿ ಅಷ್ಟೇ. ನೋಡಿ, ಆ ದೇವ್ರಿಗೆ ಕರ್ಸ್ಕೋಬೇಕು ಅಂದರೆ ಹೆಂಗಾದರೂ ಕರ್ಸ್ಕೋತಾರೆ ಅಲ್ವಾ. ಇನ್ನು 2 ಮಂತ್ಸ್ ಬಿಟ್ಟು ಮುತ್ತತ್ತಿಗೆ ಬರೋ ಪ್ಲ್ಯಾನ್ ಇತ್ತು, ಇಶು ಮುಡಿ ಕೊಡಬೇಕಿತ್ತು, ಹಂಗಾಗಿ ಆವಾಗಲೇ ಬರೋದ ಅಂದ್ಕೊಂಡ್ವಿ. ಬಟ್ ಇವಾಗ ಸಡನ್ನಾಗಿ ಬರೋ ಥರ ಆಯಿತು. ಇನ್ನು ನೀರಂತೂ ತುಂಬ ಜಾಸ್ತಿ ಇತ್ತು. ಇಲ್ಲಿಗೆ ದಬ್ಗೋಳಿ ಸೈಡಿಂದನೇ ಬರೋದು ಕಾವೇರಿ ನೀರು. ಇನ್ನು ಆ ಪ್ಲೇಸ್ ನೀರು ದಂಡಲ್ಲಿ ಯಾವ ಥರ ಇತ್ತು ಸೇಮ್ ಇದು ಅದೇ ಥರ ಐತೆ. ಒಂಚೂರು ವ್ಯತ್ಯಾಸ ಅಂತ ಅನ್ಸೋದೇ ಇಲ್ಲ ಅಲ್ಲಿಗೂ ಇಲ್ಲಿಗೂ. ಇನ್ನು ರೀಚ್ ಆದ್ವಿ ಮುತ್ತತ್ತಿಗೆ. ಭಾನುವಾರ ಇತ್ತಲ್ವ, ಭಾನುವಾರದತ್ತು ತುಂಬ ರಶ್ ಇರುತ್ತೆ, ಹಂಗಾಗಿ ಇವತ್ತು ತುಂಬ ರಶ್ ಇತ್ತು.
ಇನ್ನು ನಾವು ಹೋದಾಗ್ಲೇ ದೇವ್ರ ಮೆರವಣಿಗೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಇನ್ನು ನಾನು ಅಲ್ಲಿಗೆ ಫಸ್ಟ್ ಟೈಮ್ ಹೋಗಿದ್ರಿಂದ ಹೋದಷ್ಟೇ ಆ ದೇವ್ರ ನೋಡೋ ಒಂದು ಅದೃಷ್ಟ ಸಿಕ್ತು ನನಗೆ. ಇನ್ನು ದೇವ್ರ ಮೆರವಣಿಗೆ ಮಾಡ್ತಿದ್ದಿದ್ರಿಂದ ಕಾರ್ ನಿಲ್ಸೋಕ್ಕೂ ಜಾಗ ಇರಲಿಲ್ಲ, ರಶ್ ಮಾತ್ರ ತುಂಬ ಇತ್ತು.
ಭಾನುವಾರ
ಹಂಗೂ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಹೋಗ್ಬಿಟ್ಟು ಕಾರ್ ನಿಲ್ಸಿದ್ವಿ. ಇನ್ನು ನಮ್ಮತ್ತೆ ಮನೆ ಸೈಡು ಶ್ರಾವಣದಲ್ಲೆಲ್ಲ ಕರಿಯಣ್ಣ ಕೆಂಚಣ್ಣ ಅಂತ ದೇವ್ರವ್ರಿಗೆ ಹೊಡಿಸ್ತಾರೆ, ಅದು ಇಲ್ಲಿ ದೇವ್ರೇನೆ. ಇನ್ನು ನಮ್ಮ ನೇರ್ವಿಲ್ಲಿ ಕರಿಯಣ್ಣ ಕೆಂಚಣ್ಣ ದೇವ್ರು ಮಾಡಿದ್ರು. ದೇವ್ರನ್ನ ಒಳ್ಮೆಟ್ಸ್ಕೊಂಬಂದು ಬಾಯಿ ಮಣೆ ಕೊಡ್ತಾರೆ, ಅಂದರೆ ರಸಾಯನದ ಥರ. ಅದನ್ನ ಯಾರಾದರೂ ಒಬ್ರು ಕೊಡಬೇಕು. ಇಬ್ರು ಹೊತ್ಕೊಂಡಿರ್ತಾರೆ ಕರಿಯಣ್ಣ ಕೆಂಚಣ್ಣ ಅನ್ನೋ ದೇವ್ರನ್ನ. ಇನ್ನು ಅದು ಹೊತ್ಕೊಂಡಾಗ ಅವ್ರ ಮೈ ಮೇಲೆ ದೇವ್ರು ಬಂದಿರುತ್ತೆ. ಈ ಚರಪ್ ಥರ ಮಾಡಿರ್ತೀವಲ್ವ ರಸಾಯನ ಥರ, ಅದನ್ನ ತಿನ್ನಕ್ಕೆ ಬರ್ತಾರೆ. ಈ ಚರ್ಪು ಅದನ್ನೆಲ್ಲ ಕೊಡೋರು ಒಂದು ಬಕೆಟ್ಗೆ ಹಾಕೊಂಡು ಕೈಯಲ್ಲಿ ಕೊಡ್ತಾರೆ ಆಟ ಆಡಿಸ್ಕೊಂಡು. ಅದನ್ನ ಒಂದ್ಸತಿ ನಾನು ನೆರವಿಲ್ ನೋಡ್ಬಿಟ್ಟು ಫುಲ್ ಜ್ವರನೇ ಬಂದ್ಬಿಟ್ಟಿತ್ತು, ಅಷ್ಟು ಭಯ ಆಗುತ್ತೆ ಅದನ್ನ ನೋಡೋಕ್ಕೆ. ಮನೆ ಗಂಟ ಬರೋ ತನಕನೂ ಅದೇ ಥರ ಕೊಡ್ಕೊಂಡು ಬರ್ತಾರೆ ಆಟ ಆಡಿಸ್ಕೊಂಡು. ಇನ್ನು ಮನೆ ಬಾಗ್ಲಿಗೆ ಬಂದ ತಕ್ಷಣ ಆ ಇಬ್ರು ದೇವ್ರ ಹತ್ತಿರ್ತಾರಲ್ಲ, ಅವ್ರಿಗೆ ಎರಡು ಕೋಳಿ ಕೊಡ್ತಾರೆ. ಅವರು ಕೋಳಿ ತಲೆನ ಬಾಯಲ್ಲೇ ಕಟ್ ಮಾಡಿ ಎಸಿತಾರೆ. ಅಂದರೆ ತಲೆ ಒಂದು ಸೈಡು, ಬಾಡಿ ಒಂದು ಸೈಡನ್ನು. ಅದನ್ನ ನೋಡೋಕ್ಕೆ ಏನೋ ಒಂಥರ ಮೈಯೆಲ್ಲ ಜುಮ್ ಅನ್ಸುತ್ತೆ. ನನಗೆ ಜ್ವರ ಬಂದು ಅದನ್ನ ನೋಡ್ಬಿಟ್ಟು ಮಧ್ಯರಾತ್ರಿ 12 ಗಂಟೆಲಿ ಹಾಸ್ಪಿಟಲ್ಗೆ ಕರ್ಕೋಗಿದ್ರು ನಮ್ಮ ಯಜಮಾನ್ರು. ಅಂಥ ಟೈಮಲ್ಲಿ ಅದು ಮಾಡಿರ್ತಾರಲ್ವ, ಒಂದೊಂದು ಅಂಡೆ ಮಾಡಿರ್ತಾರೆ ರಸಾಯನ, ಅದನ್ನು ತಿಂತಾರೆ ಫುಲ್ಲು. ಅದನ್ನು ತಿಂದರೂ ಅವ್ರಿಗೇನು ಅನ್ಸೋದೇ ಇಲ್ಲ, ಮತ್ತೆ ಹೊಟ್ಟೆ ಹಸಿತಿರುತ್ತೆ ಅಂದ್ಬಿಟ್ಟು ಊಟ ಮಾಡ್ತಾರೆ. ಆ ದೇವ್ರು ಬಂದಿರೋ ಟೈಮಲ್ಲಿ ಹಂಗೆ ಆಗತ್ತೆ ಅಂತಾರೆ. ಆ ದೇವ್ರು ಬಂದಾಗೆಲ್ಲ ತುಂಬ ಕಿರ್ಚುತ್ತೆ. ಅದನ್ನ ನೋಡೇ ತುಂಬ ಭಯ ಪಟ್ಬಿಟ್ಟಿದ್ದೆ ನಾನು. ಅದು ನನ್ನ ಮಖದ ಹತ್ರನೇ ಬಂದು ಜೋರಾಗಿ ಕಿರ್ಚ್ಬಿಟ್ಟಿತ್ತು. ಆವಾಗಲೇ ಒಂಥರ ಚಳಿ ಜ್ವರ ಬಂದು ಹೋಗಿದ್ದಿದ್ದು ಆಸ್ಪತ್ರೆಗೆ. ಅವತ್ತು ನೋಡಿದ್ದು, ಅದಾದಮೇಲೆ ನಾನು ಮತ್ತೆ ನೋಡೋಕ್ಕೆ ಹೋಗಿಲ್ಲ ಅದನ್ನು. ಅದನ್ನ ನೋಡೋಕ್ಕೆ ಏನೋ ಒಂಥರ ಭಯ ಅನ್ಸುತ್ತೆ ನನಗೆ. ಇನ್ನು ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಫಸ್ಟು ನೀರಲ್ಲೆಲ್ಲ ಸ್ನಾನ ಮಾಡಿಕೊಂಡು ಆಮೇಲೆ ಹೋಗಿ ದೇವ್ರ ದರ್ಶನ ಮಾಡ್ಕೊಳ್ಳೋದ ಅಂತ ಬಂದ್ವಿ.
ನೋಡ್ತೀರಾ ನೀರಲ್ಲಿ ಆಟ ಆಡೋದು ಅಷ್ಟೇ.
ಅಲ್ಲೂ ರಶ್ ಇದ್ರಲ್ವ, ಸ್ವಲ್ಪ ಖಾಲಿ ಆಗಲಿ ಅಂದ್ಬಿಟ್ಟು. ಏನು ಅಲ್ಲಲ್ಲೇ ಗಲೀಜೆಲ್ಲ ಮಾಡಿದರು ನೀರತ್ರ. ಈ ಥರ ದೇವಸ್ಥಾನಗಳೆಲ್ಲ ಅದು ಏನಕ್ಕೆ ಆ ಥರ ಮಾಡಿದಾರೋ ಗೊತ್ತಿಲ್ಲ. ಅಲ್ಲೆಲ್ಲ ಬಟ್ಟೆ ಬಿಡೋದು, ಅಲ್ಲೇ ಗಲೀಜು ಮಾಡೋದು, ಇನ್ನೊಬ್ರು ಸ್ನಾನ ಮಾಡೋಕ್ಕೂ ಆಗಲ್ಲ, ಆಟ ಆಡೋಕ್ಕೂ ಆಗಲ್ಲ, ಆ ಥರ ಮಾಡಿಬಿಡ್ತಾರೆ.
ಪಾಪ
ಇನ್ನು ಬೇರೆ ಸೈಡ್ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಳ್ಳೋದ ಅಂದ್ಬಿಟ್ಟು ಒಂದು ಸೈಡ್ ಕೂತಿದ್ವಿ, ಅಲ್ಲೇನೋ ಗಲೀಜು ಮಾಡ್ತಿದ್ರು ಅಂದ್ಬಿಟ್ಟು ಬೇರೆ ಸೈಡ್ ಹೋಗೋದ ಅಂದ್ಬಿಟ್ಟು ಆಮೇಲೆ ಎದ್ದೋದ್ವಿ.
ನಾವು ನೀರ್ ಬಿದ್ರೆ ನಮ್ ಕಣ್ಕೊಪೆಲ್ಲ ದೆವ್ವ ಕಣಂಗ್ ಕಾಣ್ತೀವಿ.
ಇನ್ನು ನಮ್ಮ ಯಜಮಾನ್ರು ಫಸ್ಟೇ ನಮ್ಮ ಇಶುನ ಕರ್ಕೊಂಡೋಗ್ಬಿಟ್ರು ನೀರಲ್ಲಿ ಆಟ ಆಡ್ಸೋಕ್ಕೆ. ಅವನಿಗೆ ನೀರಂದರೆ ತುಂಬ ಇಷ್ಟ, ಹಾಗಾಗಿ ಅವನನ್ನೇ ಫಸ್ಟ್ ಕರ್ಕೊಂಡೋಗ್ಬಿಟ್ರು ಆಟ ಆಡಿಸ್ತೀನಿ ಅಂತ.
ರೀ
ಸಾರ್ ಅಂತ ಕರೀರಿ, ಹೇಳ್ತೀನಿ.
ಏ, ಮದುವೆ ಆದ್ಮೇಲೆ ಬಂದಿದ್ದ?
ನಾನು ಬಂದಿಲ್ಲ. ಹ್ಞೂ ಬಂದಿಲ್ಲ. ಮದ್ವೆ ಮುಂಚೆನೂ ಬಂದಿಲ್ಲ, ಮದ್ವೆ ಆದ್ಮೇಲೂ ಬಂದಿಲ್ಲ.
ಇಲ್ಲ, ನಾವು ಟಗರ್ ಹೊಡೆದಿದ್ದು ಯಾವಾಗ? ತಾತ ಸತ್ತ.
ಇನ್ನು ನನಗೆ ಸ್ವಲ್ಪ ನೀರಂದರೆ ಭಯ, ಅದಕ್ಕೆ ಆಳ ಇರತ್ತೋ ಜಾಸ್ತಿ ಹೋಗಲ್ಲ, ಮುಂದೆನೇ ನಿಂತ್ಕೊಂಡು ಆಟ ಆಡ್ಕೊತೀವಿ. ಇನ್ನು ನಾವು 3 ಜನ ಮಾತ್ರ ಹೋದ್ವಿ ಆಟ ಆಡೋಕ್ಕೆ. ಇನ್ನೆಲ್ಲ ಅಲ್ಲೇ ಕೂತಿದ್ರು, ನಾವು ಬರಲ್ಲ ನಾವು ಬರಲ್ಲ ಅಂದ್ಕೊಂಡು. ಅದು ಏನು ಗೊತ್ತಾ, ಫಸ್ಟು ಯಾರೂ ಬಂದಿಲ್ಲ, ಆಮೇಲೆ ನಾವು ಆಟ ಆಡೋದು ನೋಡ್ಬಿಟ್ಟು ಎಲ್ಲರೂ ಬಂದರು. ನಾವು 1 ಅವರೇ ಆಟ ಆಡಿದ್ದೀವಿ ನೀರಲ್ಲಿ, ಅಷ್ಟು ಎಂಜಾಯ್ ಮಾಡಿಕೊಂಡು. ಪಾಪ ಗಂಡಸ್ರೇ ಆಟ ಆಡಲಿಲ್ಲ, ಅವ್ರ ಕೈಲೇ ಮಕ್ಳು ಕೊಟ್ಬಿಟ್ಟು ನಾವು ನಮ್ಮ ಪಾಡಿಗೆ ಆಟ ಆಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ವಿ. ಅವ್ರ ಮಕ್ಳು ಆಟ ಆಡ್ಸ್ಕೊಂಡು ಕೂತಿದ್ರು ನೀರಲ್ಲಿ ಆಟ ಆಡದೆ.
ಏಯ್, ನೀರ್ ಕುಡಿದ್ಬಿಟ್ಟ. ತಲೆ ಉಲ್ಟಾ ಉಲ್ಟಾ ಮಾಡು.
ರುಚಿತತೆ ಬಾಯಿಲಿ ನಾನು ಬರ್ತೀನಿ ಜೊತೆ. ರುಚಿ ಅತ್ತೆ, ರುಚಿ ಅತ್ತೆ, ರುಚಿತತೆ, ಶ್ವೇತತೆ, ಬಾಯಿಲಿ ನಾನು ಬರ್ತೀನಿ ನಿನ್ ಜೊತೆ. ಮುಳಗೇಸ್ರಿ ಅವನ. ಅಕ್ಕ.
ಹಿಂಗ್ ಮಾಡಪ್ಪ.
ಇನ್ನು ನೀರಲ್ಲಂತೂ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ಒಂಥರ ಖುಷಿ ಅನಿಸ್ತು. ಅಷ್ಟೊತ್ತು ಗಂಟೆ ನೀರಲ್ಲಿ ಆಟ ಆಡಿದ್ಕೆ ಒಂಥರ samadana ಅನಿಸ್ತು. ಇನ್ನು ಆಟ ಆಡೋದು ಆಟ ಆಡ್ಬಿಟ್ವಾ, ಬಟ್ಟೆನೂ ತಂದಿರಲಿಲ್ಲ ನಾವು. ಇವರು ಸಡನ್ನಾಗಿ ಅಲ್ವಾ ಹೋಗೋದ ಅಂದಿದ್ದು, ಅಲ್ಲೇನೆ ಬಟ್ಟೆನೂ ತಂದಿರಲಿಲ್ಲ. ಅದನ್ನ ಬಟ್ಟೆ ಒಣಗಿಸೋಷ್ಟ್ರಲ್ಲಿ ಸಾಕಾಗ್ಬಿಡ್ತು ಮಾತ್ರ. ಇನ್ನು ಒಣಗಿಸ್ಕೊಂಡು ಪೂಜೆಗೆ ಅಂದ್ಬಿಟ್ಟು ಬಂದ್ವಿ, ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ. ನಾವು ಬರೋ ಅಷ್ಟರಲ್ಲಿ ಫುಲ್ ಫ್ರೀನೇ ಆಗ್ಬಿಟ್ಟಿತ್ತು, ಲೈನ್ಗಳೇನೂ ಇರಲೇ ಇಲ್ಲ. ಇನ್ನು ಸಮಾಧಾನವಾಗಿ ದೇವ್ರು ನೋಡಿಕೊಂಡು ಪೂಜೆ ಮುಗಿಸ್ಕೊಂಡು ಬಂದ್ವಿ. ನೋಡಿ, ಇದೇನೆ ಕರಿಯಣ್ಣ ಕೆಂಚಣ್ಣ ದೇವ್ರ ಅದಕ್ಕೆ ಅದನ್ನು ಇಲ್ಲೇ ಮಡಗಿದ್ದಾರೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಮಕ್ಳಿಗೆ ತಾಯಿತ ಕಟ್ಟಿಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಇನ್ನು ಇಶು ನೋಡಿ ಹೆಂಗೆ ಆಟ ಆಡ್ತಿದ್ದಾನೆ. ಇನ್ನು ಅವನಿಗೆ ನಮ್ಗೆ ಜ್ಞಾನನೇ ಇಲ್ಲ, ಯಾರ ಜೊತೆನೂ ಹೋಗ್ಬಿಟ್ಟು ಮಾತಾಡ್ತಿದ್ದಾನೆ, ಯಾರ ಜೊತೆನೂ ಹೋಯ್ತಿದ್ದಾನೆ.
ಫೋನ್ ನನ್ನ ಹತ್ರನೇ.
ಅವ್ನ ಪಾಡ್ಗೆ ಅವ್ನು ಆಟ ಆಡ್ತಿದ್ದ ದೇವಸ್ಥಾನದ ತುಂಬ. ಇನ್ನು ಎಲ್ಲ ಪೂಜೆ ಮುಗಿಸ್ಕೊಂಡು ಕಾರ್ಗೂ ಪೂಜೆ ಮಾಡ್ಸೋದ ಅಂದ್ಬಿಟ್ಟು ಬಂದ್ವಿ. ಇನ್ನು ಅಲ್ಲೆಲ್ಲ ನೀರಲ್ಲಿ ಚೆನ್ನಾಗಿ ಆಟ ಆಡ್ಬಿಟ್ಟಿದ್ಕೆ ಗಂಟ್ಲೂ ಕಟ್ಕೊಂಡ್ಬಿಟ್ಟೈತೆ. ಇನ್ನು ವಾಯ್ಸ್ ಕೊಡೋಕ್ಕೂ ಅಷ್ಟೊಂದು ಕ್ಲಿಯರಾಗಿ ಆಗ್ತಿರ್ಲಿಲ್ಲ.
ಯಾರು ಬರ್ತೀನಿ.
ಇನ್ನು ಕಾರ್ಗೆಲ್ಲ ಪೂಜೆ ಮುಗಿಸ್ಕೊಂಡ್ವಿ. ಹಾರ ಮಾತ್ರ ಹಾಕಿರ್ಲಿಲ್ಲ. ಇನ್ನೆಲ್ಲ ಹಾಕಿದ್ರೂ ಬಿಡಲ್ಲ, ಬೇಗ ಕಿತ್ಬಿಡುತ್ತೆ ಹಸುನು ಅಥವಾ ಕೋತಿಗಳು ಕಿತ್ಬಿಡುತ್ತೆ, ಹಾಕ್ಬೇಡಿ ಹೋಗ್ಬೇಕಾದ್ರೆ ಹಾಕೊಂಡೋಗಿ ಅಂದರು ಅಲ್ಲಿ ಪುರೋಹಿತ್ರನೇ. ಅದಕ್ಕೆ ಫಸ್ಟ್ ಎಲ್ಲ ಪೂಜೆ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಹಾರ ಹಾಕೊಂಡು ಹೋಗೋದ ಅಂದ್ಬಿಟ್ಟು ಸುಮ್ಮನೆ ಆದ್ವಿ.
ಶ್ವೇತಾ, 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 ನಾನು ಬರ್ತೀನಿ. ಅವ್ರು ಇನ್ನೂ ಓಲೇ ಇಲ್ಲ.
ಇನ್ನು ಎಲ್ಲ ಮುಗಿಸ್ಕೊಂಡು ಹೊರಟ್ವಿ ಫೈನಲಿ ರಿಟರ್ನ್.
ಅಪಚ್ಚಿ ಅದು.
ಇಲ್ಲಿಂದ ಬಿಟ್ಟಾಗ್ಲೇ 4 ಗಂಟೆ ಅನಿಸುತ್ತೆ, 4 ಗಂಟೆ ಆಗಿಬಿಟ್ಟಿತ್ತು ಆಲ್ರೆಡಿ. ಇನ್ನು ಊಟನೂ ಇಲ್ಲೇ ಮಾಡ್ಕೊಂಡು ಹೊರಟ್ವಿ. ಇನ್ನು ಹೋಗ್ತಾ ಜಿಂಕೆ, ಕಾಡ್ಕೋಳಿ ಮತ್ತು ಹಂದಿ ಅವೆಲ್ಲ ರೋಡ್ ಅಡ್ಡಕ್ಕೆ ಸಿಕ್ಕಿದ್ವು, ಎಲ್ಲ ನೋಡ್ಕೊಂಡು ಹೋದ್ವಿ. ಆ ಥರ ಪ್ರಾಣಿಗಳೆಲ್ಲ ನೋಡ್ಕೊಂಡು ಹೋಗೋಕ್ಕೇನೋ ಒಂಥರ ಖುಷಿ.
ಹ್ಞೂ, ಅಲ್ಲಿ ಇನ್ನು ಹಸಿಯವಾ?
ಕಾಡ್ಕೋಳಿ.
ಇವನು ಬಂದ್ಬಿಟ್ಟ ಹಿಂದಕ್ಕೆ.
ಪಿಳ್ಳೆ ಪಿಳ್ಳೆವು.
ಇದಂಗೆ ಕಾಡ್ಕೋಳಿ ಅಲ್ಲೊಂದಿತ್ತು ಊರತ್ರ.
ಇದು ಕಾಂತಾರ ಪಿಕ್ಚರ್ ಬಂದಿತ್ತಲ್ಲ, ಅದೇ ಅಂದಿ ಇದು.
ಅದೇ ತರ ಸೇಮು.
ನೋಡಿ, ಮಸ್ತಾಗವೆ. ಅಲ್ಲಿ ನೋಡಿ. ಆ ಕರಿ ಅಂದಿ ಏನಮ್ಮ?
ಇನ್ನು ಮನೆಗೆ ರೀಚ್ ಆಗೋಷ್ಟರಲ್ಲಿ ಒಂದು 8:30 ಆಗಿಬಿಟ್ಟಿತ್ತು. ಇನ್ನು ಹೋದ್ಮೇಲೆ ಊಟ ಗೀಟ ಮಾಡಿ ಎಲ್ಲ ಸ್ವಲ್ಪ ಹೊತ್ತು ಈಚೆ ಹರಟೆ ಹೊಡ್ಕೊಂಡು ಕೂತಿದ್ವಿ. ಹೀಗೆ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿದಾಗ ಮಾತಾಡಿಕೊಂಡು ಊಟ ಮಾಡಿ ಮಲ್ಕೊಳ್ಳೋಷ್ಟರಲ್ಲೇ ಟೈಮ್ ಕಳೆದೋಗ್ಬಿಡುತ್ತೆ. ನಾವು ಮಲ್ಕೊಳ್ಳೋಷ್ಟರಲ್ಲೇ 1 ಗಂಟೆ ಆಗಿಬಿಟ್ಟಿತ್ತು ಆಲ್ರೆಡಿ. ಇನ್ನು ಪೂರ್ತಿ ವಿಡಿಯೋ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you for watching.